ಬಲಿಗಾಗಿ ಕಾದು ಕುಳಿತ ಸಿದನೂರು ಶಾಲೆ, ಎಚ್ಚೆತ್ತುಕೊಳ್ತಾರ ಶಿಕ್ಷಣ ಇಲಾಖೆ. ಅಫಜಲ್ಪುರ ತಾಲೂಕಿನ ಸಿದನೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯು ನಿಜಕ್ಕೂ ಮಕ್ಕಳ ಜೀವನ ಬಲಿಗಾಗಿ ಕಾದು ಕುಳಿತಂತೆ ಇದೆ. ಶಾಲೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಕುಸಿದು ಬೀಳುವ ಹಂತದಲ್ಲಿದ್ದು, ಮಕ್ಕಳು ಜೀವ ಕೈಯಲ್ಲಿ ಹಿಡಿದು ಶಿಕ್ಷಣ ಕಲಿಯುವಂತಾಗಿದೆ ಎಂದು ಗ್ರಾಮ ಪಂಚಾಯತ್ ಸದಸ್ಯ ಲತೀಫ್ ಪಟೇಲ್ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಗ್ರಾಮದ ಹೊಸ ಬಡಾವಣೆಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ನೇ ತರಗತಿ 7ನೇ ತರಗತಿಯವರೆಗೂ ಸುಮಾರು 70ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿದ್ದು, ವಿದ್ಯಾರ್ಥಿಗಳಿಗೆ ತರಗತಿಯ ಸಮಸ್ಯೆ ಬಹಳಷ್ಟಿದೆ. ಹಲವು ಬಾರಿ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿ ಮಾಡಿದ್ರು ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆಕಸ್ಮಿಕವಾಗಿ ಏನಾದರೂ ಅನಾಹುತವಾದರೆ ಯಾರು ಹೊಣೆಗಾರರು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ಹಳೆಯ ಕಟ್ಟಡವನ್ನ ಕೆಡವಿ ಹೊಸ ಕಟ್ಟಡಗಳನ್ನ ನಿರ್ಮಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಲತೀಫ್ ಪಟೇಲ್, ರತ್ನಾಬಾಯಿ ಹೇರೂರು, ನಿಂಗಪ್ಪ ಹೇರೂರು, ಹೊನ್ನಪ್ಪ ಜಟ್ಟೆಪ್ಪ, ಶರಣಪ್ಪ ಕಂಟೆಪ್ಪ, ತುಕಾರಾಮ್ ಶಂಕರ್, ಶಿವಯ್ಯ ಸ್ವಾಮಿ, ಬೇಂಶಾ ಕಲ್ಲಪ್ಪ, ಗುರುನಾಥ ನಡಗೇರಿ, ರಮೇಶ್ ಕವಲ್ಗಿ, ಹನುಮನ್ನಪ್ಪ, ಹಸ್ನಪ್ಪ, ಮೆಹಬೂಬ್ ಪಟೇಲ್, ಮಾಳಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Manjunath, NKS TV4 news, Kalaburagi.
ಪಂಚಾಯತಿ ಕೊಟ್ಟಿದ್ರಿ, BO ಆಫೀಸ್ಗೆ ಕೊಟ್ಟಿದ್ರಿ, ತಾಲೂಕು ಪಂಚಾಯತಿ ಕೊಟ್ಟಿದ್ರ. CRC ಅವರು ಬಂದು ರಿಪೋರ್ಟ್ ತೊಗೊಂಡ್ರಿ.
ಏನಂತ ಕೊಟ್ಟಿದ್ರಿ ರೀ?
ಬಿಲ್ಡಿಂಗ್ ಒಳಗೆ ಇದಾಗೈತೆ ರೀ.
ಏನೋ ಬಿಲ್ಡಿಂಗ್ಗಳು ಹಾಳಾಗ ದುರಸ್ತಿ ಮಾಡೋದು ಕೊಟ್ಟಿದ್ದೀರಿ.
ಹಾಳಾಗಿ ದುರಸ್ತಿ ಮಾಡಬೇಕು.
ಅಧಿಕಾರಿಗಳು ಬಂದು ಏನಾದ್ರು ಭೇಟಿ ಕೊಟ್ಟಿದ್ದಾರ ತಮ್ಮ ಸಾಲಿಗೆ?
ಅಧಿಕಾರಿಗಳು ಮೊದಲು ಸರ್ BO ಇದ್ರಲ್ಲಿ ಗುಜರಾತ್ ಸರ್, ಅವ್ರು ಸರ್ ಅವ್ರು ಬಂದು ಭೇಟಿಯಾಗಿ.
ಮಾರುತಿ ಗುಜರಾತಿ ಅವ್ರು ಇದ್ದಕ್ಕಾರ ಕೊಟ್ಟಿದ್ದೀರಿ. ಇಲ್ಲ, ಈಗ ಬಿಲ್ಡಿಂಗ್ಗಳು ಪೂರ್ತಿ ಬೀಳಕ್ಕಾಗ್ಯಾವ, ಮಕ್ಕಳಿಗೆ ನಾಳೆ ಏನಾದ್ರೂ ಆದ್ರೆ ಸಮಸ್ಯೆಗಳಾಗ್ತಾವ. ಹಾಗಾಗಿ ತಾವು ಶಾಸಕರ ಗಮನಕ್ಕೂ ಕೂಡ ತರಬೇಕಲ್ಲ.
ಶಾಸಕ ಬಂದು ತಂದಿರಲ್ಲ, ತಂದಿಲ್ಲ.
ಶಾಸಕರ ಗಮನಕ್ಕೆ ತಂದಿಲ್ಲ. ಇಲಾಖೆ ಅಧಿಕಾರಿಗಳ ಗಮನಕ್ಕೆ ಮಾತ್ರ ತಂದಿದ್ದೀರಿ.
ಹಾಂ, ಅಷ್ಟೇ. ಹ್ಞೂ ರೀ.
ಏನಂದ್ರೆ ಏನು ಏನು ಅವರಿಂದ ಏನಾದರೂ ಉತ್ತರ ಬಂದಿರಬೇಕಲ್ಲ ತಮ್ಗೆ?
ಎಲ್ಲಿ ಬಂದಿಲ್ಲ ರೀ, ಏನು ಹೇಳಿ ಇಲ್ಲ ರೀ, ಇಲ್ಲ.
ಇನ್ನೂ ಇಲ್ಲಿವರೆಗೂ ಏನೂ ಉತ್ತರ ಬಂದಿಲ್ಲ. ಓಕೆ, ತಮ್ಮ ಹೆಸರು?
ಗಡ್ಡಪ್ಪ ಕೊಪ್ಪ.
ಇಲ್ಲ, ಎಷ್ಟು ಮಕ್ಕಳು ಎಷ್ಟು ಅದಾರ ರೀ?
72.
70.
72 ಮಕ್ಕಳು. ಎಷ್ಟು ರೂಮ್ಗಳು ಅದಾವ ರೀ?
ರೂಮ್ ರೀ 5 ಅವ ರೀ.
ಹಾಂ ರೀ. ಹಾಂ, ಈಗ ಶಿಥಿಲ ವ್ಯವಸ್ಥೆ ಎಷ್ಟು ಬಂದಾವ ರೀ?
4 ಅವ ರೀ.
ನಾಲ್ಕು ನಾಲ್ಕು ಪೂರ ಇದಾಗ್ಬಿಟ್ಟವು.
ಹಾಂ, ಒಂದೇ ಸರ್.
ಒಂದೇ ಒಂದೇ ಚಲೋ ಅದ. ಹ್ಞೂ, ಅಲ್ಲೇ ಎಲ್ಲ ಮಕ್ಕಳಿಗೂ ಅಲ್ಲೇ ಕಲಿಸ್ತೀರಿ?
ಅಲ್ಲೇ ಬಸ್.
ಹ್ಞೂ.
ಅಲ್ಲೇ ಮಳೆಗಾಲ ಬರ್ತಾವೆ, ಒಂದೇ ರೂಮ್ನಾಗ ಆಗ್ತಾವೆ ರೀ.
ಹ್ಞೂ, ಓಕೆ.
ಹಾಂ, ಈ ಬೇಸಿಗೆ ಬರ್ತದೆ ಮತ್ತು ಅಲ್ಲೆಲ್ಲೇ ಅಷ್ಟೆ.
ಸರಿ, ಓಕೆ.